ಗುಡ್ ಈವ್ನಿಂಗ್ ಇವಾಗ ನಾವು ಒಂದು ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ ಕನ್ನಡ ಮೂವಿ ಎರಡೂ ಒಟ್ಟಿಗೆ ರಿಲೀಸ್ ಆಗಿದೆ ಸೊ ಯಾವುದು ನೋಡೋಣ ಅಂತ ಆ ಥಿಯೇಟ್ರ್ ಹತ್ರ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ ಬನ್ನಿ ನೋಡೋಣ ಇವಾಗ ನಾವು ಹೋಗ್ತಾ ಇದ್ದೀವಿ ಮೂವಿ ನೋಡೋಕ್ಕೆ ಕನ್ನಡ ಮೂವಿ ನೋಡೋಕೆ ಅವ್ರು ಯಾರೋ ನಮ್ಮ ನೋಡ್ತಾ ಇದ್ರೆ ಸಹ ಅದಕ್ಕೆ ಬಂತು ಗೈಸ್ ಎಲ್ಲರಿಗೂ ಗುಡ್ ಈವ್ನಿಂಗ್ ಎಲ್ಲರಿಗೂ ನಮಸ್ಕಾರಗಳು ಏನಂದ್ರೆ ಎಲ್ಲರಿಗೂ ಕಾಫಿ ಟೀ ಆಯ್ತಾ ಓಕೆ ಹಾಯ್ ಗೈಸ್ ನಾವು ಇವತ್ತು ಮೂವಿಗೆ ಹೋಗ್ತಾ ಇದೀವಿ ಗಾಯ್ಸ್ ಬನ್ನಿ ಎಲ್ಲರೂ ನೋಡೋಣ ಥ್ಯಾಂಕ್ ಯು ಸೋ ಮಚ್ ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ ಕಾಣ್ತವ್ರೆ ನೋಡಿ ನಮ್ಮ ಫ್ರೆಂಡ್ಸು ನಾವು ಮೂವಿ ಮೂವಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಗಳ ಜೊತೆ ಬನ್ನಿ ನೀವು ನೋಡೋಣ ಹಾಯ್ ಫ್ರೆಂಡ್ ಫ್ರೆಂಡ್ ಎಷ್ಟಿಕ್ ರೀಚ್ ಆದ್ವಿ ಸೊ ಇವಾಗ ನಮ್ಮ ಪಯಣ ಥಿಯೇಟ್ರ್ ಕಡೆ ಹೋಗ್ತಾ ಇದೀವಿ ಬನ್ನಿ ನೋಡೋಣ ಮತ್ತೆ ಫ್ರೆಂಡ್ಸ್ ಬನ್ನಿ ಥಿಯೇಟ್ರಿಗೆ ಹೋಗೋಣ ಮೆಜೆಸ್ಟಿಕ್ ಇದೀವಿ ಇವತ್ತ ಹೋಗೋಣ ಬನ್ನಿ ಮೂವಿ ನೋಡೋಣ ಎಂಜಾಯ್ ಮಾಡೋಣ ಬ್ಯಾಕ್ ಕ್ಯಾಮ್ರಾ ಹಾಗೆ ಫೈನಲಿ ನಾವು ಥಿಯೇಟ್ರಿಗೆ ಬಂದ್ವಿ ನೋಡಿ ಇದೇ ಥಿಯೇಟರ್ ಸೊ ನಿಮಗೆ ಕಾಣಿಸ್ತಾ ಇದೆ ನೀವೇಣಿ ಅದು ಲೈಟಿಂಗ್ಸ್ ಜಾಸ್ತಿ ಅದಕ್ಕೆ ಅದು ನೇಮ್ ಸರಿಯಾಗಿ ಕಾಣಿಸ್ತಾ ಇಲ್ಲ ಸೊ ಕಟೌಟ್ ನೋಡಿ ಕಾಣಿಸ್ತಾ ಇದೆಯಾ ಕಟೌಟ್ ಬ್ಯಾಕ್ ಸೈಡ್ ರವಿಚಂದ್ರನ್ ಸರ್ ಇದ್ದಾರೆ ಮುಂದಗಡೆ ವಿನಯ್ ಕುಮಾರ್ ಸರ್ ಇದ್ದಾರೆ ನೋಡಿ ಫ್ರೆಂಡ್ಸ್ ಜನ ಎಲ್ಲ ಹೋಗ್ಬಿಟ್ಟಿದ್ದಾರೆ ನಾವೇ ಈಗ ಇನ್ನೇನು ಸ್ಟಾರ್ಟ್ ಆಗಿದೆ ಐದು ನಿಮಿಷ ಆಯಿತು ಅದಕ್ಕೆ ಜನ ಕಾಣಿಸ್ತಾ ಇಲ್ಲ ಎಲ್ಲ ಒಳಗಡೆ ಹೋಗಿದ್ದಾರೆ ಸೊ ನಾವು ಹೋಗೋಣ ಬಂದಿದ್ದಾರೆ ಸ್ವಲ್ಪ ಹೇಗಿದ್ದೀರಿ ಮೂವಿ ನೋಡ್ಬಿಟ್ಟು ಹೋಗೋಣ ಮೂವಿ ನೇಮ್ ನಿಮ್ಗೆ ಗೊತ್ತಾಯ್ತು ಅನ್ಕೋತೀನಿ ಫ್ರೆಂಡ್ಸ್ ನೋಡಿ ಬಂದ ನೈಟ್ ಶಿಫ್ಟ್ ನೈಟ್ ಶೋ ನೈಟ್ ಶೋ ಯಾರು ಜನ ಸ್ವಲ್ಪ ಕಡಿಮೆ ಇದ್ದಾರೆ ಸೊ ನಾವೇ ನೋಡ್ಬಿಟ್ಟು ಅಲ್ಲಿವರೆಗೂ

ீதி காசனை இந்த நினைத்தீங்க நடைபோ அண்ணா எச்சாரோடீ இன்னும் எச்சார்கோழி அண்ணா கட்டும்போதாவிடு